ಪಬ್ಲಿಕ್ ವಾಯ್ಸ್, ಸಾರ್ವಜನಿಕರ ಧ್ವನಿ. ಸರ್ಕಾರ ಯಾರು ಕೇಳದಿದ್ದರೂ ಪಂಚ ಗ್ಯಾರಂಟಿಗಳನ್ನು ಕೊಟ್ಟಿರುವಂತೆ ರೈತರು ಕಷ್ಟಪಟ್ಟು ಬೆಳೆದ ಬೆಳೆಯನ್ನ ಬೆಂಬಲ ಬೆಲೆ ಯೋಜನೆಯಡಿ ಖರೀದಿಸುವ ಗ್ಯಾರಂಟಿಯನ್ನ ಕೊಡಲಿ ಎಂದು ಉತ್ತರ ಕರ್ನಾಟಕ ಮಹಾಸಭಾ ಅಧ್ಯಕ್ಷ ಹಾಗೂ ರೈತ ಹೋರಾಟಗಾರರಾದಂಥ ರವಿಕಾಂತ್ ಅಂಗಡಿ ಹೇಳಿದರು. ಹೌದು, ಲಕ್ಷ್ಮೇಶ್ವರದಲ್ಲಿ ಮೆಕ್ಕೆಜೋಳ ಖರೀದಿ ಕೇಂದ್ರ ಹಾಗೂ ಮೆಕ್ಕೆಜೋಳ ಬೆಂಬಲ ಬೆಲೆಯ ಹಿನ್ನೆಲೆಯಲ್ಲಿ ಅಹೋರಾತ್ರಿ ಧರಣಿಯನ್ನ ಹಮ್ಮಿಕೊಂಡ ಸಂದರ್ಭದಲ್ಲಿ ಮಾತನಾಡಿದರು. ರೈತರು ಪುಕ್ಸಟ್ಟೆ ಕೊಡಿ ಎಂದು ಕೇಳುತ್ತಿಲ್ಲ, ಬೆಳೆದ ಬೆಳೆಗೆ ಯೋಗ್ಯ ಬೆಲೆ ನೀಡುವಂತೆ ನ್ಯಾಯಯುತವಾಗಿ ಕೇಳುತ್ತೇವೆ. ಇದು ಕೇವಲ ಲಕ್ಷ್ಮೇಶ್ವರ ಭಾಗದ ರೈತರ ಬೇಡಿಕೆಯಾಗಿರದೆ ಮೆಕ್ಕೆಜೋಳ ಬೆಳೆದ ರಾಜ್ಯದ ಎಲ್ಲ ರೈತರ ಒಕ್ಕರೋಲ ಬೇಡಿಕೆಯಾಗಿದೆ. ಮುಂಗಾರಿನ ಬೆಳೆ ಹಾಳಾಗಿ ಸಂಕಷ್ಟದಲ್ಲಿರುವ ರೈತರ ಕಣ್ಣಲ್ಲಿ ನೀರು ಯಾವತ್ತೂ ತರಿಸಬೇಡಿ.
ನೀರಾವರಿ ಇರ್ಬೋದು, ಮತ್ತೊಂದು ಏನೇ ಇರ್ಬೋದು, ಗಂಭೀರ ಪರಿಸ್ಥಿತಿ.
ಇತ್ತೀಚೆಗೆ ಕಬ್ಬು ಬೆಳೆದ ರೈತರ ಹೋರಾಟಕ್ಕೆ ನ್ಯಾಯ ಕಲ್ಪಿಸಿದ ರೀತಿಯಲ್ಲಿ ಮೆಕ್ಕೆಜೋಳ ಬೆಳೆದ ರೈತರ ಕಣ್ಣೀರೊರೆಸಲು ಈ ಭಾಗದ ಸಚಿವರು, ಸಂಸದರು, ಶಾಸಕರು ಸೇರಿದಂತೆ ಕೇಂದ್ರ ಸರ್ಕಾರದೊಂದಿಗೆ ಸಮನ್ವಯತೆ ಸಾಧಿಸಿ ನ್ಯಾಯ ಒದಗಿಸಬೇಕು ಎಂದು ನಾವು ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡುತ್ತೇವೆ ಎಂದರು.
ಈ ನಾನು ಇವತ್ತಿನ ಏನು ಹೋಗಿದೆ, ಅದು ಕೋಟ್ಯಾಂತರ ರೂಪಾಯಿ ನಲ್ಲಿ ದೂರಾಗಿ ನೀರು ಕುಡಿದು ಇವತ್ತು ನಮ್ಮ ಜಿಲ್ಲೆಗೆ ಎಲ್ಲೂ ನೀರು ಬರ್ತಾ ಇಲ್ಲ. ಕೇವಲ ನಮಗಿರ್ತಕ್ಕಂಥದ್ದು ಒಂದೇ ಒಂದು ಪುಣ್ಯಾತ್ಮನ ಮಳೆ. ಆ ಮಳೆ ಆಶ್ರಿತ ಬೆಳೆಯತಕ್ಕಂತ ಮೆಕ್ಕೆಜೋಳ ಬೆಳೆದಿದ್ದೀವಿ. ಬೆಳೆ ಬೆಳೆಯುವಾಗ ಸರ್ಕಾರ ಕೆಲವೊಂದಿಷ್ಟು ಸರ್ವೆಗಳನ್ನು ಮಾಡ್ತದೆ. ಈ ಸರಿ ಎಷ್ಟು ಜಮೀನುಗಳಿಗೆ ಏನೇನು ಬೆಳೆಗಳನ್ನು ಹಾಕ್ತಾರೆ ಅಂತೇಳಿ. ಹಾಗಿದ್ರೆ ನಮ್ಮ ಸರ್ಕಾರ ನಿದ್ದೆಯಲ್ಲಿದೆಯಾ, ನಮ್ಮ ಅಧಿಕಾರಿಗಳು ನಿದ್ದೆಯಲ್ಲಿದ್ದಾರಾ, ಮಲಗಿದಾರ ಅಂತಕ್ಕಂಥದ್ದನ್ನ ನಾವು ಪ್ರಶ್ನೆ ಮಾಡ್ತಾ ಇದೀವಿ. ಕಳೆದ 5 ದಿನಗಳಿಂದ, ಒಂದು ವಾರದ ಹಿಂದೆ ನಾವು ನಮ್ಮೆಲ್ಲ ಹಿರಿಯರ ನೇತೃತ್ವದಲ್ಲಿ ನಮ್ಮ ತಾಲೂಕಾ ಕಚೇರಿ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದ್ವಿ. ಏನಪ್ಪಾ ಅಂತ ಹೇಳಿದ್ರೆ, ನಮಗೆ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಮತ್ತೊಂದು ವೈಡೂರ್ಯ ಕೊಡುವಂತ ಕೇಳ್ತಾ ಇಲ್ಲ. ನಾವು ಬೆಳೆದಂತ ಮೆಕ್ಕೆಜೋಳಕ್ಕೆ ಕನಿಷ್ಠ ಬೆಂಬಲ ಬೆಲೆ 2400 ರೂಪಾಯಿಯನ್ನ ಕೊಡಬೇಕು. ಮಧ್ಯವರ್ತಿಗಳು, ಈ ಕಿಡಿಗೇಡಿಗಳು ಬಂದು ನಮ್ಮ ಬೆಳೆಯನ್ನ ಖರೀದಿ ಮಾಡಬಾರ್ದು. ಇದರಲ್ಲಿ ಇರ್ತಕ್ಕಂಥವ್ರು ಬಹಳ ಪ್ರಮುಖರಿದ್ದಾರೆ. ಪಾಪ ನಮ್ಮ ಲೋಕಲ್ ಖರೀದಿದಾರಿಗಳ ಇಲ್ಲಿ ಹೊರಗಿನ ಪುಡಾರಿಗಳು ಬಂದಿದಾರ. ನಾವು ಅವರ ಹೆಸರುಗಳನ್ನ ಮುಂದೆ ಬಹಿರಂಗ ಪಡಿಸ್ತೀವಿ. ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲಾ ವೇರ್ಹೌಸ್ಗಳನ್ನ ಅವರೇ ಬುಕ್ ಮಾಡಿಬಿಟ್ಟಿದ್ದಾರೆ. ಅವರೆಲ್ಲ ಬುಕ್ ಮಾಡಿ ಇಲ್ಲಿ ವ್ಯಾಪಾರಸ್ಥರ ಹೆಸರನ್ನ ಕೆಡಿಸ್ಬೇಕಂತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಎಲ್ಲಾ ವ್ಯಾಪಾರಸ್ಥರು ಆತರ ಇಲ್ಲ. ನಮ್ಮ ವ್ಯಾಪಾರಸ್ಥರ ಹತ್ರ ನಾವೇನಾದ್ರೂ ಕೊಟ್ಟು ನಾವು ವ್ಯಾಪಾರ ಮಾಡಿದ್ರೆ ಆ ದುಡ್ಡು ಇಲ್ಲೇ ಇರ್ತೈತೆ. ಆದ್ರೆ ಹೊರಗಿನ ವ್ಯಾಪಾರಸ್ಥರು ಬಂದು ತಗೊಂಡು ಕೊಳ್ಳೆ ಹೊಡ್ಕೊಂಡು ಹೊರಗಡೆ ಹೋಗ್ತಾ ಇದ್ದಾರೆ. ನಮ್ಮ ತಾಲೂಕು, ನಮ್ಮ ಜಿಲ್ಲೆ ಬರಡಾಗತ್ತೆ ಬಂಧುಗಳೇ. ಹಾಗಾಗಿ ನಾವು ನಮ್ಮ ವ್ಯಾಪಾರಸ್ಥರು ಕೂಡ ಬೆಂಬಲವನ್ನು ಕೊಡಬೇಕು. ಸರ್ಕಾರದ ಒಂದು ನೀತಿ ಏನಿದೆ, MSP ನೀತಿ ಇದೆ, ಆ 2400 ರೂಪಾಯಿ ಬೆಲೆಯನ್ನ ಘೋಷಣೆ ಮಾಡ್ಲಿಕ್ಕೆ ಏನ್ರಿ ನಿಮ್ಗೆ ನ್ಯಾಯ? ಏನ್ ಕಡಿತೈತ್ರಿ ನಿಮಗ? ಹೌದಾ? ಏನೇನು ಹುಚ್ಚನ ಹಿಡಿದೈತೆ ನಿಮ್ಗೆ? ಏನ್ ಕಡ್ದೈತೆ ಏನು ನಿಮಗ? ಯಾರ ಪರವಾಗಿ ಮಾತಾಡ್ತಾ ಇದ್ರಿ ನೀವು? ಇಸ್ಪೇಟ್ ಆಡೋರ್ ಪರವಾಗಿ ಹೋರಾಟ ಮಾಡ್ತೀವಿ ಅಂದ್ರೆ ನಿಮ್ಗೆ ನಾಚಿಕೆ ಇಲ್ಲ ಮಾನ ಮರ್ಯಾದೆ ಏನು ಇಲ್ಲ ನಿಮ್ಗೆ?
ಇವತ್ತು ಜನ ಯಾರ ಪರವಾಗಿದ್ದೀರಿ? ನೀವು ಗೆಲ್ಲುವಾಗ, ಹೋರಾಟ ಮಾಡುವಾಗ, ನೀವು ರಾಜಕೀಯ ನಿಲ್ಲುವಾಗ ಏನಾದ್ರು ಮಾತಾಡ್ತಿದ್ರಿ. ಅಟ್ಲೀಸ್ಟ್ ನೀವು ಹೆಂಗಿದ್ರಿ ಅಂತ ಕೇಳಿದ್ರೆ ಅಂದ್ರೆ ಮುಂಜಾನೆ 7 ಗಂಟೆಗೆ ಬಂದು ನೀರ್ ಹೆಂಗೈತಿ, ರೊಕ್ಕ ಎಲ್ಲ ಜನ ಬಂದು ಕುಂದಿರ್ತೀರಿ. ಈ ಜನರ ಬಗ್ಗೆ ಯಾವಾಗ ನೀವು ಮೀಟಿಂಗ್ ಮಾಡ್ತೀರಿ? ಶಾಸಕರಿರ್ಬೋದು, ಮಂತ್ರಿಗಳಿರ್ಬೋದು, ಆ ಎಚ್ ಕೆ ಪಾಟೀಲ್ ಅಲ್ಲಿ ದೊಡ್ಡ ದೊಡ್ಡ ಭಾಷಣ ಮಾಡ್ತಾರೆ. ನಮಗೂ ಟಕ್ಕಪ್ಪ ಇರ್ತಾ ಇರುತ್ತೆ. ಅಲ್ಲ, ನೀವು ಜನರ ಪರವಾಗಿ ಮಾತಾಡ್ತೀರಿ, ನಮ್ಮ ಸರ್ಕಾರ ನ್ಯಾಯದ ಪರವಾಗಿದೆ, ಬಡವರ ಪರವಾಗಿದೆ, ಮಧ್ಯಮದ ಪರವಾಗಿದೆ, ವ್ಯಾಪಾರಸ್ಥರ ಪರವಾಗಿದೆ. ಹಾಗೆ ನಾವ್ಯಾಕೆ ಬೀದಿಗೆ ಬರ್ಬೇಕು? ನಮ್ಗೆ ತಲೆ ಕೆಟ್ಟೈತ? ನಿಮ್ಗೆಲ್ಲ ತಲೆ ಕೆಟ್ಟೈತೇನ್ರಿ? ಇಲ್ಲಿ ಬರ್ಬೇಕಂದ್ರೆ ಯಾಕೆ ಬಂದಿದ್ದೀವಿ ನಾವು? ಯಾಕೆ ಸರ್ಕಾರ ನಮ್ಮನ್ನ ಇಷ್ಟು ದುರುತ್ತವಾಗಿ ನಡೆಸ್ಕೊಳ್ತಾ ಇದೆ ಅಂತಕ್ಕಂಥದ್ದು ಪ್ರಶ್ನೆ. ಹಾಗಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ, ರೈತರು ಹೋರಾಟ ಕರೆದಿದ್ದಾರೆ. ಇವತ್ತು ನಿಮ್ದಾರ ಆಗ್ಬೇಕು, ಇಲ್ಲ ನಮ್ದಾರ ಆಗ್ಬೇಕು. ಸರಿ ಐತಾ ಇಲ್ಲ? ನಿಮ್ದಾರ ಆಗ್ಬೇಕು, ಇಲ್ಲ ನಮ್ದಾರ ಆಗ್ಬೇಕು. ಹಾಗಾಗಿ ನೀವು ಬೆಂಬಲ ಬೆಲೆ ಘೋಷಣೆ ಮಾಡ್ತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ. ಈ ಹೋರಾಟ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಿಮ್ಮ ತೆರಿಗೆ ಕಟ್ಟೋರು, ಇದನ್ನ ನಿಮ್ಮ ಹಣೆ ಬರಕ್ಕೆ ಕಟ್ಟೋರು ನಾವು. ಇದು ಮಾತ್ರ ಖರೆ. ಬಹಳ ಅಂದ್ರೆ ಒಂದೇ ಸರಿ ಪೀಕ್ ಹೋಗಿತ್ತು, ನಿಮ್ಮ ಪೀಕ್ ಸಮೇತ ನಾವು ಬಿಡಿಸ್ಬೇಕಾದ್ರೆ ಹುಷಾರು ನಿಮ್ಮನ್ನ ಅಂತಕ್ಕಂಥ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಕೊಡ್ತೀವಿ. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದೆ, ಇವತ್ತು ಸಂಜೆ ಒಳಗೆ ಬರಬೇಕು. ನಮ್ಮ ಮಂತ್ರಿಗಳು, MLA ಮತ್ತೊಬ್ರು ಯಾರ್ಯಾರು ಅನ್ಸ್ಕೊಂಡಿರಿ, ಬಂದು ನೀವು ಇಲ್ಲಿ ಕೂತು ನಮ್ಮ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು. ಜಿಲ್ಲಾಧಿಕಾರಿ ಕೈಯಾಗ ಏನಿಲ್ಲ ಅನ್ನಾರ. ನಾನು ನಿಮ್ಗೆ ಹೇಳ್ತೀನಿ ಕೇಳಿ, ಜಿಲ್ಲಾಧಿಕಾರಿಗಳು ನಿಮ್ಮ ವಿಚಾರವನ್ನು ಸರ್ಕಾರಕ್ಕೆ ತಿಳಿಸ್ತೀವಿ ಅಂತ ಹೇಳ್ತಾ ಇದಾರೆ. ಸರ್ಕಾರ ಏನ್ ಹೇಳ್ತಾ ಇದೆ? ಅವ್ರು ಹೇಳಿದ ಮೇಲೆ ನಾವು ಬೆಂಬಲ ಬೆಲೆಯನ್ನು ಘೋಷಣೆ ಮಾಡ್ತೀವಿ, ಖರೀದಿ ಕೇಂದ್ರ ತೆಗಿತೀವಿ ಅಂತ ಹೇಳ್ತಾ ಇದಾರೆ. ಹಂಗಿದ್ರೆ ಜಿಲ್ಲಾಧಿಕಾರಿ ಕೈಯಾಗಿ ತಾಕತ್ತಿದ್ರ, ಜಿಲ್ಲಾಧಿಕಾರಿ ಕೈಯಾಗಿ ಅಧಿಕಾರ ಇತ್ತಂದ್ರೆ ಅವ್ರು ನಾಳೆನೆ ಖರೀದಿ ಕೇಂದ್ರ ಪ್ರಾರಂಭ ಮಾಡ್ಲಿ. ಇನ್ನು 15 ದಿನಕ್ಕೆ ನಮ್ಮ ರೈತರಿಗೆ ರೊಕ್ಕ ಕೊಡ್ಲಿ. ಏನಂತೀರಿ, ಒಪ್ತೀರಾ ಇಲ್ಲ? ನೀವು ನಾಳೆ ತೂಕ ಮಾಡ್ರಿ. ನೀವು ಅನ್ನ ಕೊಟ್ಟಿಲ್ಲ, 10 ದಿನದಾಗ ನಾವು ಖರೀದಿ ಕೇಂದ್ರ ಮಾಡ್ತೀವಿ ಅಂತೇಳಿ ಅದನ್ನ ನಾಳೆ ಖರೀದಿ ಕೇಂದ್ರ ಮಾಡಿ. ಇಲ್ಲ ವ್ಯಾಪಾರಸ್ಥರಿಗೆ ಹೇಳ್ರಿ, ನೀವು ತಗೋರಿ, ನಾವು ಅದೇ ಅಂತ ಬರೆದು ಕೊಡ್ರಿ. ಅವ್ರು ತಗೋತಾರ, ವ್ಯಾಪಾರಸ್ಥರು ತಗೋತಾರೆ, ನಮ್ಮ ಸ್ಥಳೀಯ ವ್ಯಾಪಾರಸ್ಥರು ತಗೋತಾರೆ. ಯಾಕೆ ತಗೊಳಂಗಿಲ್ಲ? ಇಲ್ಲೇ ಇದಾರೆ ಎಲ್ಲ ಅಧ್ಯಕ್ಷ ಎಲ್ಲ ಇದಾರೆ ಅವರು, ಯಾಕೆ ತಗೊಳಂಗಿಲ್ಲ?